ಇದು ಬೇಲಿಯೇ ಎದ್ದು ಹೊಲ ಮೇಯ್ದ ಕತೆ. ವಿದ್ಯಾರ್ಥಿಗಳ ಆಹಾರಕ್ಕೂ ವಾರ್ಡನ್ ಕನ್ನ ಹಾಕಿದ್ದಾರೆ. ವಸತಿ ನಿಲಯವನ್ನೇ ದೋಚಿದ್ದಾರೆ ವಾರ್ಡನ್. ಕುಶಾಲನಗರದಲ್ಲಿ Warden Shakuntala ಅವರ ಕೈ ಚಳಕ ಇದು. ಎರಡು ವರ್ಷದಿಂದ ವಾರ್ಡನ್ ಆಗಿದ್ದಾರೆ ಶಕುಂತಲಾ. ಮಕ್ಕಳಿಗಾಗಿ ಬರುವಂತಹ ಆಹಾರ ಪದಾರ್ಥಗಳನ್ನ ಕಳವು ಮಾಡ್ತಾ ಇದ್ದಾರೆ. ವಾರ್ಡನ್ ಕಳ್ಳಾಟಕ್ಕೆ ಬೇಸತ್ತು ವಿದ್ಯಾರ್ಥಿಗಳು ದೂರನ್ನ ನೀಡಿದ್ರು. ದೂರಿನ ಬೆನ್ನಲ್ಲೇ ವಾರದ ಹಿಂದೆಯಷ್ಟೇ ವಾರ್ಡನ್ನ ವರ್ಗಾವಣೆ ಮಾಡಲಾಗಿದೆ ಅರಸು ನರ್ಸಿಂಗ್ ಕಾಲೇಜ್ ಹಾಸ್ಟೆಲ್ಗೆ. ಕುಶಾಲನಗರದಲ್ಲಿ Warden Shakuntala ಕೈ ಚಳಕದ ಕತೆ ಇದು. ವಸತಿ ನಿಲಯವನ್ನೇ ದೋಚಿದ್ದಾರೆ. ಎರಡು ವರ್ಷದಿಂದ ವಾರ್ಡನ್ ಆಗಿರುವಂತಹ ಶಕುಂತಲಾ ಮಕ್ಕಳಿಗೆ ಬರ್ತಾ ಇದ್ದಂತಹ ಆಹಾರ ಪದಾರ್ಥಗಳನ್ನ ಕಳವು ಮಾಡಿದ್ದಾರೆ. ಹೀಗಾಗಿ ವಿದ್ಯಾರ್ಥಿಗಳು ಬೇಸತ್ತು ದೂರನ್ನ ಕೊಟ್ಟಿದ್ರು. ದೂರು ಕೊಟ್ಟ ನಂತರದಲ್ಲಿ ಅರಸು ನರ್ಸಿಂಗ್ ಕಾಲೇಜ್ ಹಾಸ್ಟೆಲ್ಗೆ ಶಕುಂತಲಾ ಅವರನ್ನ ವರ್ಗಾವಣೆ ಮಾಡಲಾಗಿದೆ.
ಕಳ್ಳರು ಇವರೇ ಇಲ್ಲೇ, ಇವ್ರು ಇವ್ರಿಗೆ ಕಳ್ತನ ಇಲ್ಲೇ ಗೊತ್ತಾಗ್ತಿದೆ ನೋಡಿ ಮೇಡಮ್. ಇವರು ಇವ್ರ ಕಳ್ತನ ನೋಡಿ, ಇವ್ರ ತಲೆ ಮೇಲೆ ಇವ್ರ ಚಪ್ಪಲಿ ಇವರೇ ಹೇಳ್ಕೊತಾರೆ. ಈಗ ನಾವ್ ಹೇಳ್ತಿದೀವಿ.
ಇನ್ನು ವರ್ಗಾವಣೆ ಆದ್ರೂ ಸಹ ಕಳ್ಳತನ ಮಾಡೋದನ್ನ ಬಿಟ್ಟಿರ್ಲಿಲ್ಲ ಶಕುಂತಲಾ. ಕದ್ದ ದಿನಸಿಗಳನ್ನು ಕೊಂಡೊಯ್ದಿದ್ದಾರೆ ಶಕುಂತಲಾ. ಬಿಸಿಎಂ ಹಾಸ್ಟೆಲ್ನಿಂದ ಈಗ ಅವರು ವರ್ಗಾವಣೆ ಆಗಿರುವಂತಹ ಕಾಲೇಜ್ ಹಾಸ್ಟೆಲ್ಗೆ ಆ ದಿನಸಿಯನ್ನ ಸಾಗಾಟ ಮಾಡಿದ್ದಾರೆ. ಕದ್ದಿದ್ದ ದಿನಸಿ ಬಾತ್ರೂಮ್ನಲ್ಲಿ ಸಂಗ್ರಹ ಮಾಡಲಾಗಿತ್ತು. ರವೆ, ಬಟಾಣಿ, ಒಣಮೆಣಸು, ಅರಿಶಿನ ಪುಡಿಗೆ ಕನ್ನ ಹಾಕಿದ್ರು. ವಿಷಯ ತಿಳಿದು ಸ್ಥಳೀಯರಿಗೆ ವಿದ್ಯಾರ್ಥಿಗಳೇ ಮಾಹಿತಿ ಕೊಟ್ಟಿದ್ದಾರೆ. ಪೊಲೀಸರ ಜೊತೆಯಲ್ಲಿ ಸ್ಥಳೀಯರು ಹಾಸ್ಟೆಲ್ಗೆ ಬಂದು ಪರಿಶೀಲನೆ ನಡೆಸಿದ್ದಾರೆ. ಪರಿಶೀಲನೆ ವೇಳೆ ಕದ್ದು ಸಾಗಿಸಿರುವುದು ಬಯಲಾಗಿದೆ. ಕೂಡಲೇ ಜಿಲ್ಲಾಧಿಕಾರಿಗಳಿಗೆ ಬಿಸಿಎಂ ಇಲಾಖೆ ಮಾಹಿತಿಯನ್ನ ಕೊಟ್ಟಿದೆ.
ನಾವು ಅವ್ರಿಗೆ ಹೇಳಿದ್ವಿ ಸರ್, ವಿದ್ಯಾರ್ಥಿಗಳು ನಮ್ಗೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಶಕುಂತಳನ ವಾರ್ಡನ್ಗಳು ಭಾಳ ಕ್ವಿಂಟಾಲ್ಗಟ್ಟಲೆ ಅಕ್ಕಿ ತಗೊಂಡು ಹೋಗುವಂಥದ್ದು, ಮತ್ತು ಸಂಬಾರ ಹುಡಿ, ಕ್ವಿಂಟಾಲ್ಗಟ್ಟಲೆ ಸಂಬಾರ ಹುಡಿ, ಮತ್ತು ಮೆಣಸಿನ ಹುಡಿ, ರವೆ, ಮತ್ತು ಸಾಮಗ್ರಿಗಳನ್ನ ತಗೊಂಡು ಹೋಗುವಂಥದ್ದು, ಎಣ್ಣೆಗಳು ನೂರು ಲೀಟ್ರ್ ಎಣ್ಣೆ, ಇದು ಒಂಥರ ಹಗಲು ದರೋಡೆ ಇದು. ನೂರು ಲೀಟರ್ ಎಣ್ಣೆಯನ್ನು ಸಾಗಾಟ ಮಾಡುವಂಥದ್ದು ಗೊತ್ತಾದ್ಮೇಲೆ, ಇವೆಲ್ಲ ಗೊತ್ತಾದ್ಮೇಲೆ ಅವರು ವಿದ್ಯಾರ್ಥಿಗಳು ಹೇಳಿದ್ಮೇಲೆ ಇವೆಲ್ಲ ಗೊತ್ತಾದ್ಮೇಲೆ ನರ್ಸಿಂಗ್ ಹಾಸ್ಟೆಲ್ ಚೇಂಜ್ ಮಾಡಿದ್ದಾರೆ. ಅವರು ಚಾರ್ಜೇ ತಗೊಳ್ಳೋದಿಲ್ಲ ಅಲ್ಲಿ ಹೋಗಿ. ಏನಾಗುತ್ತೆ ಅಂದರೆ ಅಲ್ಲಿಂದ ಏನಾಗುತ್ತೆ, ನಾವು ವಿದ್ಯಾರ್ಥಿಗಳು ಹೇಳ್ತಾರೆ ಸರ್ ಎಲ್ಲವನ್ನು ತಂದಿಟ್ಟಿದ್ದಾರೆ, ಕಳ್ತನ.
ನಾವು ಕಮಿಷನರ್ ಬಿ ಸಿ ಎಮ್ ಇಲಾಖೆಗೆ ನಾವು ಅವರ ಮೇಲೆ K C S R rules ಪ್ರಕಾರ ಶಿಸ್ತು ಕ್ರಮ ಆಗಬೇಕು ಅಂತ ನಾವು ಶಿಫಾರಸು ಮಾಡಿದ್ದೀವಿ. ಅದೇ ಪ್ರಕಾರ ಅವರ ಮೇಲೆ ಈಗ ಶಿಸ್ತು ಕ್ರಮ ಕೂಡ ಆಗುತ್ತೆ. ಮುಂಚೆ ಏನೇನು ಕಂಪ್ಲೇಂಟ್ಸ್ ಇತ್ತು ಆ ಆ ಕಂಪ್ಲೇಂಟ್ಸ್ ನನ್ನ ಗಮನಕ್ಕೆ ಬಂದಿಲ್ಲ. ಮಾತ್ರ ಈ ಕಂಪ್ಲೇಂಟ್ ಸ್ಪೆಸಿಫಿಕ್ ಆಗಿ ಹೋದ ವಾರ ನಮ್ಮ ಕೆ ಡಿ ಪಿ ಮೀಟಿಂಗ್ ಇರುವಾಗ ಆವಾಗ ಈ ವಿಷಯ ಕೂಡ ಸ್ವಲ್ಪ ನಮ್ಮ ಗಮನಕ್ಕೆ ಬಂದಿತ್ತು. ಮುಂಚೆ ಏನೇನು ಪ್ರಕರಣಗಳು ಇತ್ತು ಅದೇ ಬಗ್ಗೆ ನನ್ನ ತನಕ ಅದು ಮಾಹಿತಿ ಬಂದಿಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.